ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಬ್ಯಾಂಕ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬ್ಯಾಂಕಲ್ಲಿ, ಅದುವೇ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಕೆಲಸ ಖಾಲಿ ಐತೆ. ಅದಕ್ಕೆ ನೀವು ಅರ್ಜಿ ಹಾಕ್ಬೋದು. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಬ್ಯಾಂಕ್ ಆಫ್ ಬರೋಡ ಖಾಲಿ ಇರೋ ಒಟ್ಟು ಹುದ್ದೆ ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳು. ಅರ್ಜಿಗೆ ಆಹ್ವಾನಿಸವ್ರೆ. ನೀವೇನಾರ ಅರ್ಜಿ ಹಾಕ್ತೀನಿ ಅಂತಂದರೆ ಇದಕ್ಕೆ ಹಾಕ್ಬೋದು. ಬ್ಯಾಂಕಲ್ಲಿ ನೀವು ವರ್ಕ್ ಮಾಡಬೇಕು ಅಂತ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಇದಕ್ಕೆ ಹಾಕ್ಬೋದು. ಮತ್ತು ಯಾವ್ಯಾವ ವಿಭಾಗದಲ್ಲಿ ಎಷ್ಟು ಹುದ್ದೆಗಳಿವೆ, ಖಾಲಿ ಇವೆ, ಮತ್ತು ಅರ್ಜಿ ಸಲ್ಲಿಸುವುದು ಹೇಗೆ, ಏನೆಲ್ಲ ಅರ್ಹತೆ ಇರಬೇಕು, ಪ್ರತಿಯೊಂದು ಮಾಹಿತಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ಇದರಲ್ಲಿ ಯಾವ್ಯಾವ ಹುದ್ದೆ ಖಾಲಿ ಐತೆ ಅಂತ ಸಿಂಪಲ್ ಆಗಿ ಹೇಳೋದಾದ್ರೆ, manager agriculture marketing officer, agriculture marketing manager, manager sales ಸೇರಿದಂತೆ ಒಟ್ಟು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳು ಬ್ಯಾಂಕ್ ಆಫ್ ಬರೋಡ ಅರ್ಜಿಗೆ ಆಹ್ವಾನಿಸವ್ರೆ. ಅಂದರೆ ಇದಕ್ಕೆ ಪದವಿ, ಸ್ನಾತಕೋತ್ತರ ಪದವಿ ಹೊಂದಿರೋ ಇದಕ್ಕೆ ಅರ್ಜಿ ಹಾಕ್ಬೋದು. ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಕೊನೆಯ ದಿನಾಂಕ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನೇಳನೇ ತಾರೀಕುವರೆಗೂ ಇರುತ್ತೆ. ಅಷ್ಟರಲ್ಲಿ ನೀವು ಇದಕ್ಕೆ ಹಾಕ್ಬೋದು. ಮತ್ತೆ ಯಾವ್ಯಾವ ಹುದ್ದೆಗಳು ಖಾಲಿ ಅವೆ ಇಷ್ಟು ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳು ಅಂದರೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ ನೋಡಿ. ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಆಫೀಸರ್ಗೆ ನೂರೈವತ್ತು ಹುದ್ದೆಗಳು ಖಾಲಿ ಅವೆ. ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಮ್ಯಾನೇಜರ್ ಐವತ್ತೈತೆ. ಸೇಲ್ಸ್ ಮ್ಯಾನೇಜರ್ಗೆ ನಾನ್ನೂರ ಐವತ್ತೈತೆ. ಕ್ರೆಡಿಟ್ ಅನಾಲಿಸ್ಟ್ ಮ್ಯಾನೇಜರ್ಗೆ ಎಪ್ಪತ್ತೆಂಟು ಐತೆ. ಕ್ರೆಡಿಟ್ ಅನಾಲಿಸ್ಟ್ ಮ್ಯಾನೇಜರ್ಗೂ ಎಪ್ಪತ್ತೆಂಟು, ಕ್ರೆಡಿಟ್ ಅನಾಲಿಸ್ಟ್ ಸೀನಿಯರ್ ಮ್ಯಾನೇಜರ್ ನಲ್ವತ್ತಾರು ಐತೆ. M S M E relationship senior ಮ್ಯಾನೇಜರ್ಗೆ ಇನ್ನೂರ ಐದು ಐತೆ. ಇದೇ ಥರ ಸುಮಾರು ಖಾಲಿ ಐತೆ. ಟೋಟಲ್ ಸಾವಿರದ ಇನ್ನೂರ ಅರವತ್ತೇಳು ಹುದ್ದೆಗಳು ಖಾಲಿ ಐತೆ. ಅದನ್ನ ನೀವು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ವೆಬ್ಸೈಟ್ಗೆ ಹೋಗುತ್ತೆ. ಅದ್ರ ಮೂಲಕ ಅಧಿಸೂಚನೆ ಕ್ಲೀನಾಗಿ ಓದ್ಕೊಂಡು ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಇದಕ್ಕೆ ವಿದ್ಯಾರ್ಹತೆ ಏನೇನಿರಬೇಕು ಅಂದರೆ, ಸ್ನಾತಕೋತ್ತರ ಪದವಿ, M B B, P G D M, B E ಅಥವಾ B Tech, M C A, M S C, P G D M ಈ ಥರ ಓದಿರೋರು ಇದಕ್ಕೆ ಅರ್ಜಿ ಹಾಕ್ಬೋದು. ವಯೋಮಿತಿ ವಿವರ ನೋಡೋದಾದರೆ, ಇಪ್ಪತ್ತೆರಡು ವರ್ಷಗಳಿಂದ ಸ್ಟಾರ್ಟ್ ಆಗಿ ನಲವತ್ತೈದು ವರ್ಷದವರೆಗೆ ಇರೋರು ಇದಕ್ಕೆ ಅರ್ಜಿ ಹಾಕ್ಬೋದು. ಮತ್ತು ವಯೋಮಿತಿ ಸಡಿಲಿಕೆ ಇರುತ್ತೆ. ನಿಮ್ಮ ಜಾತಿ ವಿವರಗಳು ನೋಡ್ಕೊಂಡು ನಿಮಗೆ ಹತ್ತು ವರ್ಷ ಯಾರಿಗೆ ವಯೋಮಿತಿ ಸಡಿಲಿಕೆ ಇರುತ್ತೆ, ಐದು ವರ್ಷ ಯಾರಿಗಿರುತ್ತೆ, ಮೂರು ವರ್ಷ ಅನ್ನೋದು ಪ್ರತಿಯೊಂದು ಡೀಟೇಲ್ಸ್ ನೀವು ಓದ್ಕೋಬೋದು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಇರುತ್ತೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಐದು ವರ್ಷ ಇರುತ್ತೆ. ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ವಿನಾಯಿತಿ ಕೊಟ್ಟರೆ ನಿಮಗೆ ಏಜ್ ರಿಲೇಷನ್. ಇಪ್ಪತ್ತೆರಡು ವರ್ಷದಿಂದ ನಲವತ್ತೈದು ವರ್ಷದೊಳಗಿರೋರು ಇದಕ್ಕೆ ಅರ್ಜಿ ಹಾಕ್ಬೋದು. ಅರ್ಜಿ ಶುಲ್ಕದ ವಿವರ ನೋಡೋದಾದರೆ, ಸಾಮಾನ್ಯ ಒ ಬಿ ಸಿ ಅಭ್ಯರ್ಥಿಗೆ ಶುಲ್ಕ ಆರುನೂರು ರೂಪಾಯಿ ಇರುತ್ತೆ. ಎಸ್ ಸಿ, ಪಿ ಡಬ್ಲ್ಯೂ ಅಭ್ಯರ್ಥಿಗಳು, ಮಹಿಳಾ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಇರುತ್ತೆ. ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಆನ್ಲೈನ್ ಟೆಸ್ಟ್ ಇರುತ್ತೆ, ಸೈಕೋಮೆಟ್ರಿಕ್ ಟೆಸ್ಟ್ ಇರುತ್ತೆ, ಗ್ರೂಪ್ ಡಿಸ್ಕಷನ್ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ. ನಿಮ್ಮ ಓದುಗ ಅನುಗುಣವಾಗಿ ಯಾವ್ಯಾವ ಕೆಲಸಕ್ಕೆ ನೀವು ಫಿಟ್ ಆಗಿದ್ದೀರಾ, ನೀವು ಮಾಡ್ಬೋದಾ ಅನ್ನೋ ಪ್ರತಿಯೊಂದು ಚೆಕ್ ಮಾಡಿ ಸಂದರ್ಶನ ಮಾಡಿ ನಿಮ್ಮ ಆಯ್ಕೆ ಮಾಡ್ತಾರೆ. ನೀವೇನಾರ ಅರ್ಜಿ ಸಲ್ಲಿಸ್ಬೇಕು ಅಂದರೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ ವರ್ಕ್ ಮಾಡಬೇಕು ಅಂದ್ಕೊಂಡಿದ್ರೆ ಸಾವಿರದ ಸಾವಿರದ ಇನ್ನೂರ ಅರವತ್ತೇಳು ಖಾಲಿ ಹುದ್ದೆ ಐತೆ. ನೀವೇನಾರು ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ನೋಟಿಫಿಕೇಶನ್ ನೋಡ್ಕೊಂಡು ಕ್ಲೀನಾಗಿ ಇದಕ್ಕೆ ಬ್ಯಾಂಕ್ ಆಫ್ ಬರೋಡಾಗೆ ವರ್ಕ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದರೆ ನೀವು ಹಾಕ್ಬೋದು. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳು ಹೋಗಿ ಹಾಕಿ, ಇಲ್ಲ ನೀವೇ ಹಾಕ್ತೀನಿ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.